ಇದು ಏನಾಗುತ್ತೆ ಅಂದರೆ ಅದನ್ನು ಗ್ಯಾಂಗ್ಮನ್ ಮತ್ತು ಎಷ್ಟು ಡ್ಯಾಮೇಜ್ ಆಗಿದೆ ಅದನ್ನು ಸಮನ್ವಯ ಮಾಡಿಕೊಂಡು ಅವರು ಮಾಡ್ತಾರೆ. ಹಲವಾರು ಕಡೆ ಡ್ಯಾಮೇಜ್ ಎಲ್ಲಿ ಜಾಸ್ತಿ ಆಗಿರುತ್ತೆ ಅಲ್ಲಿ ಹೆಚ್ಚಿನ ಬ್ಯಾಚಸ್ಗಳನ್ನು ಕಳಿಸ್ಬೇಕು, ಅದನ್ನು ವ್ಯವಸ್ಥೆ ಅವರು ಮಾಡ್ತಾಯಿದ್ದಾರೆ. ನಾನು ಹೇಳಿದಾಗೆ ಒಂದು ಕೆಲವು ಟೆಂಪ್ರರಿ ಗ್ಯಾಂಗ್ಮ್ಯಾನನ್ನು ತೆಗೆದುಕೊಂಡಿದ್ದೀವಿ, ಕೆಲವು ಲೈನ್ಮ್ಯಾನ್ಗಳನ್ನು ತೆಗೆದುಕೊಂಡಿದ್ದೀವಿ. ಅದರ ಜೊತೆಗೆ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸ್ಗಳ ಮೂಲಕ ವಿಶೇಷ ಬ್ಯಾಚಸ್ಗಳನ್ನು ಕೂಡ ರಚನೆ ಮಾಡಲಾಗಿದೆ, ಅದನ್ನು ಕೂಡ ಕಳಿಸಿದ್ದೀವಿ. ಸೊ ಇದೆಲ್ಲ ವ್ಯವಸ್ಥೆ ಮೂಲಕ it is being handled on a immediate basis. ಮಳೆ ಇದ್ದರೂ ಕೂಡ, ನೀರು ನಿಂತಿದ್ದರೂ ಕೂಡ ನಮ್ಮವರು ಅಲ್ಲಿ ಹೋಗಿ ಕೆಲಸ ಮಾಡಿ ಅದನ್ನು ರೆಸ್ಟೋರ್ ಮಾಡ್ತಿದ್ದಾರೆ. ಇದು ಏನಾಗುತ್ತೆ ಅಂದರೆ ಅದನ್ನು ಗ್ಯಾಂಗ್ಮನ್ ಮತ್ತು ಎಷ್ಟು ಡ್ಯಾಮೇಜ್ ಆಗಿದೆ ಅದನ್ನು ಸಮನ್ವಯ ಮಾಡಿಕೊಂಡು ಅವರು ಮಾಡ್ತಾರೆ. ಹಲವಾರು ಕಡೆ ಡ್ಯಾಮೇಜ್ ಎಲ್ಲಿ ಜಾಸ್ತಿ ಆಗಿರುತ್ತೆ ಅಲ್ಲಿ ಹೆಚ್ಚಿನ ಬ್ಯಾಚಸ್ಗಳನ್ನು ಕಳಿಸ್ಬೇಕು, ಅದನ್ನು ವ್ಯವಸ್ಥೆ ಅವರು ಮಾಡ್ತಾಯಿದ್ದಾರೆ. ನಾನು ಹೇಳಿದಾಗೆ ಒಂದು ಕೆಲವು ಟೆಂಪ್ರರಿ ಗ್ಯಾಂಗ್ಮ್ಯಾನನ್ನು ತೆಗೆದುಕೊಂಡಿದ್ದೀವಿ, ಕೆಲವು ಲೈನ್ಮ್ಯಾನ್ಗಳನ್ನು ತೆಗೆದುಕೊಂಡಿದ್ದೀವಿ. ಅದರ ಜೊತೆಗೆ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸ್ಗಳ ಮೂಲಕ ವಿಶೇಷ ಬ್ಯಾಚಸ್ಗಳನ್ನು ಕೂಡ ರಚನೆ ಮಾಡಲಾಗಿದೆ, ಅದನ್ನು ಕೂಡ ಕಳಿಸಿದ್ದೀವಿ. ಸೊ ಇದೆಲ್ಲ ವ್ಯವಸ್ಥೆ ಮೂಲಕ it is being handled on a immediate basis. ಮಳೆ ಇದ್ದರೂ ಕೂಡ, ನೀರು ನಿಂತಿದ್ದರೂ ಕೂಡ ನಮ್ಮವರು ಅಲ್ಲಿ ಹೋಗಿ ಕೆಲಸ ಮಾಡಿ ಅದನ್ನು ರೆಸ್ಟೋರ್ ಮಾಡ್ತಿದ್ದಾರೆ.